ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನೋಡ್ತಾ ಇರ್ಬೋದು, ಬ್ಯಾಕ್ ಸೈಡ್ ಸುಂದರವಾದ ಮನೆ ಸೇಲಿಗಿದೆ. ನಿಮಗೆ ಎಕ್ಸಾಕ್ಟ್ ಈ ಲೊಕೇಶನ್ ಭಾಳ ಜನ ಕೇಳ್ತಾ ಇದ್ರಲ್ಲ, ಭೂಮಿಕಾ ನಗರದಲ್ಲಿ ಮನೆ ತೋರಿಸಿ ಸರ್ ಅಂತ ಹೇಳ್ತಿದ್ರಲ್ಲ, ಆ ರೀಸನಿಂದ 30x40 ಸೈಜಲ್ಲಿ ಇರೋಂಥ ನಮ್ಮ ಭೂಮಿಕಾ ನಗರದಲ್ಲಿ ಸುಂದರವಾದ ಮನೆ ಫಾರ್ ಸೇಲಿಗಿದೆ. ಈ ಥರ ಪ್ಲೀಸ್ ಯಾರನ್ನು ಹೊಸಬರಾಗಿದ್ದರೆ ಈ ಮನೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಇದೇ ಥರ ವಿಡಿಯೋ ತರ್ತಾ ಇರ್ತೀನಿ. ಯಾಕಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಇನ್ಫಾರ್ಮೇಷನ್ ಬರೋದಿಲ್ಲ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಆ ರೀಸನ್ನ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ, ನಿಮಗೆ A to Z ಮನೆ ತೋರಿಸ್ಕೊಡ್ತೀನಿ. ಮನೆ ನೋಡ್ತಾ ಇರ್ಬೋದು, ನಿಮಗೆ ಫ್ರಂಟ್ ವ್ಯೂವಿಂದ ತೋರಿಸ್ಕೊಡ್ತಾ ಇದ್ದೀನಿ ಆ ಥರ ಇದೆ ಅಂತ ನಿಮಗೆ ಫ್ರಂಟ್ ವ್ಯೂನ. ಇದು ಎಕ್ಸಾಕ್ಟ್ ಸೈಜ್ ಬಂದ್ಬಿಟ್ಟು 30-40ರಲ್ಲಿ ಕಟ್ಟಿರೋಂಥ ಮನೆ. ಪೂರ್ವ ಫೇಸಿಂಗ್ ಡೋರ್ ಬರುತ್ತೆ. ಹೇಳ್ಬೇಕಂದ್ರೆ ಪೂರ್ವ ಫೇಸ್ಟ್ ಈಸ್ಟ್ ಫೇಸಿಂಗಲ್ಲಿ ಇರೋಂಥ ಮನೆ ಇದೆ. ಡೋರ್ ಫೇಸಿಂಗು ನಿಮಗೆ ಫ್ರಂಟ್ ಲುಕ್ಕಲ್ಲೇ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. A to Z information ತಿಳಿಸ್ಕೊಡ್ತಾ ಇದ್ದೀನಿ. ಫ್ರಂಟ್ ವ್ಯೂವಲ್ಲಿ ನಿಮಗೆ ಯಾವ ಥರ ಇದೆ ಅಂತ. ನಿಮಗೆ ಚಿಕ್ಕದಲ್ಲಿ ಇಲ್ಲಿ ಗಾರ್ಡನ್ ಥರ ನಿಮಗೆ ಗಾರ್ಡನ್ ಫೆಸಿಲಿಟಿ ಕೂಡ ಮಾಡಿಕೊಟ್ಟಿದ್ದಾರೆ, ಪ್ರೊವೈಡ್ ಮಾಡಿದ್ದಾರೆ. ವಿತ್ ಔಟ್ ಸೈಡಲ್ಲೇ ಕೂಡ ನಿಮಗೆ ಸಿಲಿಂಡರ್ ಪಾಯಿಂಟ್ ಪ್ರೊವೈಡ್ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಅದೇ ಥರ ನೋಡ್ತಾ ಇರ್ಬೋದು, ಒಂದು ಡಿಸೈನ್ ಕ್ಯೂನಿಂಗ್ ಡಿಸೈನಿಂದ ಎಷ್ಟು ಸುಂದರವಾಗಿ ಮಾಡಿದ್ದಾರೆ ಅಂತ ನಿಮಗೆ ಮನೆ ತೋರಿಸ್ಕೊಡ್ತಾ ಇದ್ದೀನಿ. ಯಾವ ಥರ ಇದೆ ಅಂತ ನೋಡ್ತಾ ಇರ್ಬೋದು. ಒಳಗೆ ಹೋಗ್ತಾ ಇದೆ, ನೋಡ್ತಾ ಇರ್ಬೋದು. ಮೂರು ಅಥವಾ ಒಂದು ಗ್ರಾನೈಟ್ಸಿಂದ ನಿಮಗೆ 3 ಸ್ಟೆಪ್ಸ್ ಒಳಗಡೆ ಹೋಗೋಕ್ಕೆ ಪ್ರೊವೈಡ್ ಮಾಡಿದ್ದಾರೆ. ನಿಮಗೆ ಫ್ರಂಟ್ ಸೈಡ್ ವ್ಯೂ ತೋರಿಸ್ತಾ ಇದೆ, ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ವಿತ್ ಅದೇ ಥರ ಪಕ್ಕದಲ್ಲೇ ನಿಮಗೆ with bore with sump facility ಮಾಡಿದ್ದಾರೆ. ನಿಮಗೆ ಸಂಪು 2000 8000 ನಿಮಗೆ ಕೆಪಾಸಿಟಿ ಇರೋಂಥ ಸಂಪ್ ಮಾಡಿದ್ದಾರೆ. With car parking spacious car parking ಕೂಡ ನಿಮಗೆ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಅದು ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಅದೇ ಥರ ಮೇಲ್ಗಡೆ ಕೂಡ ನಿಮಗೆ ಒಂದು POP ಡಿಸೈನ್ನ ಒಂದು ಸುಂದರವಾಗಿ ಔಟ್ ಸೈಡಲ್ಲೂ ನಿಮಗೆ ಪ್ರೊವೈಡ್ ಮಾಡಿದರೆ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ನಿಮಗೆ ಒಳಗಡೆ ಸ್ಟೆಪ್ಸ್ ನಿಮಗೆ ಹೊರಗಡೆ ಔಟ್ ಸೈಡಿಗೆ ಪ್ರೊವೈಡ್ ಮಾಡಿದರೆ ಇವಾಗ ಒಳಗಡೆ ಹೋಗ್ತಾ ಹೋಗ್ತಾ ನಿಮಗೆ ತೋರಿಸ್ಕೊಡ್ತೇನೆ ನೋಡಿ ಬನ್ನಿ. ಇಲ್ಲಿ ಇವಾಗ ಫ್ರಂಟ್ ನಿಮಗೆ ಇದು ಬಂದ್ಬಿಟ್ಟು ಟೀಕ್ ವುಡಿನ ಡೋರ್ ಫೆಸಿಲಿಟಿ ಕೊಟ್ಟಿದ್ದಾರೆ. ನಿಮಗೆ ಅದೇ ಥರ ನೋಡ್ತಾ ಇರ್ಬೋದು, ಫ್ರಂಟ್ ಡೋರ್ ಡಿಸೈನ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಯಾವ ಥರ ಇದೆ ಅಂತ. ಒಂದು ಯೂನಿಕ್ ಡಿಸೈನ್ ಟೀಕ್ ವುಡ್ door ತೋರಿಸ್ಕೊಡ್ತಾ ಇರೋದು ನಿಮಗೆ. ಇವಾಗ ಫ್ರಂಟ್ ವ್ಯೂ ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಅದೇ ಥರ ಮೇಲ್ಗಡೆ ಒಂದು POP design. ಇಲ್ಲೇ ಫ್ರಂಟಲ್ಲಿ ನಿಮಗೆ UPS point provide ಮಾಡಿದ್ದಾರೆ, ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಈಗ ಹಾಲಿಗೆ ಎಂಟ್ರಿ ಆಗ್ತಾ ಇವಿ, ನೋಡ್ತಾ ಇರ್ಬೋದು. ಹಾಲ್ ಫುಲ್ ಸ್ಪೇಸಿಯಸ್ಟ್ ಇರೋಂಥ ಹಾಲ್. ಟೀಕ್ ವುಡ್ ವಿಂಡೋಸ್ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ಮೇಲ್ಗಡೆ POP design ಆ ಥರ ಇದೆ ಅಂತ ನೋಡ್ತಾ ಇರ್ಬೋದು. POP design with front TV unit. ಭಾಳ ಅಂದರೆ ಭಾಳ ಸ್ಪೇಸಿಯಸ್ಟ್ ಇರೋ ಅಂತ ನಿಮಗೆ ಹಾಲ್ ತೋರಿಸ್ಕೊಡ್ತಾ ಇದ್ದೀನಿ. ಅದೇ ಥರ TV unit ನೋಡ್ತಾ ಇರ್ಬೋದು. ಮೇಲ್ಗಡೆ POP design ನೋಡ್ತಾ ಇರ್ಬೋದು, ಎಷ್ಟು ಸ್ಪೇಸ್ ಎಷ್ಟಾಗಿದೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ವಿತ್ ಈ ಮನೆಗೆಲ್ಲ ಗ್ರಾನೈಟ್ ಭಾಳ ಜನ ಯೂಸ್ ಮಾಡ್ತಾರೆ, ಈ ಮನೆಗೆಲ್ಲ ಗ್ರಾನೈಟ್ ಯೂಸ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ನೀವು ಅದೇ ಥರ ನಿಮಗೆ ಇಲ್ಲಿ ರೈಟ್ ಸೈಡಲ್ಲಿ ನಿಮಗೆ ಒಂದು ಮಾಸ್ಟರ್ ಬೆಡ್ರೂಮ್ ಪ್ರೊವೈಡ್ ಮಾಡಿದ್ದಾರೆ, ಅದು ಕೂಡ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ವಿತ್ ಟೀಕ್ ವುಡ್ ಡೋರ್ ಯಾವ ಥರ ಇದೆ ಅಂತ.
ಮನೆಗೆಲ್ಲ ಯೂಸ್ ಮಾಡಿರೋಂಥದ್ದೆಲ್ಲ ಎಲ್ಲ ಟೀಕ್ ವುಡ್ ಅವರೇ, ವಿತ್ ಟೀಕ್ ವುಡ್ ವಿಂಡೋಸ್ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ. ಈಗ ನೋಡ್ತಾ ಇರೋದು ಮಾಸ್ಟರ್ ಬೆಡ್ರೂಮಿಗೆ ಎಂಟ್ರಿ ಆಗಿದ್ದೀವಿ. ಯಾವ ಥರ ಇದೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಫುಲ್ ಸ್ಪೇಸಿಯಸ್ಟ್ ಆಗಿರೋ ಅಂತ ನಿಮಗೆ ಮಾಸ್ಟರ್ ಬೆಡ್ರೂಮ್ನ ಪ್ರೊವೈಡ್ ಮಾಡಿದ್ದಾರೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ವಾರ್ಡ್ರೋಬ್ ಡಿಸೈನ್ ಒಂದು ಯೂನಿಕ್ ಡಿಸೈನ್ ಆಗಿರೋಂಥ ವಾರ್ಡ್ರೋಬ್ ಡಿಸೈನ್ ಯಾವ ಥರ ಇದೆ ಅಂತ ನೋಡ್ತಾ ಇರ್ಬೋದು. With attach bathroom, with dressing table, attach bathroom ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಯಾವ ಥರ ಇದೆ ಅಂತ. ಒಂದು ಯೂನಿಕ್ ಡಿಸೈನಲ್ಲಿ ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ ಇರೋಂಥ ಕಟ್ಸಿರೋಂಥ ಮನೆ. ಭೂಮಿಕಾ ನಗರದಲ್ಲಿ ಎಕ್ಸಾಕ್ಟ್ ಲೊಕೇಶನ್ ಇದೆ, ನೋಡ್ತಾ ಇರ್ಬೋದು. ಇದು ಎಕ್ಸಾಕ್ಟ್ ಅಡ್ರೆಸ್ ಬಂದ್ಬಿಟ್ಟು ಭೂಮಿಕಾ ನಗರ 2ನೇ ಮೇನ್ 13ನೇ ಕ್ರಾಸಲ್ಲಿ ಇದು ಬರುತ್ತೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ನಿಮಗೊಂದು ಫಸ್ಟ್ ಮಾಸ್ಟರ್ ಬೆಡ್ರೂಮ್ ತೋರಿಸಿದ್ದೀನಿ, ಸೆಕೆಂಡ್ ಮಾಸ್ಟರ್ ಬೆಡ್ರೂಮಿಗೆ ನಿಮಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಒಂದು ಯೂನಿಕ್ ಡಿಸೈನಲ್ಲಿ ಟಿವಿ ಯೂನಿಟ್ ಕೂಡ ಇನ್ನೊಂದ್ಸತಿ ನಿಮಗೆ ತೋರಿಸ್ಕೊಡ್ತಾ ಇದೆ ನೋಡಿ. ಒಂದು ಫುಲ್ ಸ್ಪೇಸಿಯಸ್ಟ್ ಹಾಲ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. 30x40ಯಲ್ಲಿ ನಿಮಗೆ ಒಂದು ಫುಲ್ ಸ್ಪೇಸಿಯಸ್ಟ್ ಇರೋ ಅಂತ ನಿಮಗೆ with hall with master bedroom, second master ಬೆಡ್ರೂಮಿಗೆ ಈಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಸೇಮ್ ಟೀಕ್ ವುಡ್ ಡಿಸೈನ್ ಯಾವ ಥರ ಇದೆ ಅಂತ ನೋಡ್ತಾ ಇರ್ಬೋದು. ವಿತ್ POP design, ಸ್ಪೇಸಿಯಸ್ಟ್ ಎಲ್ಲ ಇಲ್ಲಿ ಯೂಸ್ ಮಾಡಿರೋಂಥ ಎಲ್ಲ ಸ್ವಿಚಸ್ ಎಲ್ಲ GM switches ನಿಮಗೆ ಈ ಮನೆಗೆಲ್ಲ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಯಾವ ಥರ ಇದೆ ಅಂತ. ವಿತ್ ವಾರ್ಡ್ರೋಬ್ ಡಿಸೈನ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಈ ಮನೆ ಕೂಡ ಒಂದು ನಿಮಗೆ ಒಂದು ಸ್ಟಡಿ ಟೇಬಲ್ ಆಗಿರ್ಬೋದು, ಒಂದು ಕಂಪ್ಯೂಟರ್ ಟೇಬಲ್ ಆಗಿರ್ಬೋದು, ಒಂದು ಯೂಸ್ ಮಾಡ್ಕೊಂಡ ಒಂದು ಸ್ಪೇಸಿಯಸ್ಟ್ ಆಗಿರೋ ಅಂತ ನಿಮಗೆ ಒಂದು ಯೂನಿಕಲ್ಲಿ ಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು ವಿತ್ ವಿಂಡೋ ಪ್ರೊವೈಡ್ ಮಾಡಿದ್ದಾರೆ. ವಿತ್ ಸೆಕೆಂಡ್ ಮಾಸ್ಟರ್ ಬೆಡ್ರೂಮಲ್ಲೂ ಕೂಡ ವಿತ್ ಅಟ್ಯಾಚ್ ಬಾತ್ರೂಮ್ ಇದೆ. ಎರಡು ರೂಮಲ್ಲೂ ಕೂಡ ನಿಮಗೆ ವಿತ್ ಅಟ್ಯಾಚ್ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಫ್ರೆಂಡ್ಸ್, ಈಗ ಆಲ್ಮೋಸ್ಟ್ ನಿಮಗೆ ಎರಡು ಮಾಸ್ಟರ್ ಬೆಡ್ರೂಮು ತೋರಿಸ್ಕೊಟ್ಟಿದ್ದೀನಿ. 30x40 ಸೈಜಲ್ಲಿ ಇರೋ ಅಂತ ನಿಮಗಿದು ಭೂಮಿಕಾ ನಗರದಲ್ಲಿ ಇರೋ ಅಂತ ಈ ಮನೆ ತೋರಿಸ್ತಾ ಇದ್ದೀನಿ. ಈಗ ದೇವ್ರ ಮನೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಡಿಸೈನ್. ಭೂಮಿಕಾ ನಗರದಲ್ಲಿ ಈ ಮನೆ ಅವೈಲೇಬಲ್ ಇದೆ. ದೇವ್ರ ಮನೆ ನಿಮಗೆ ಒಂದು ಟೀಕ್ ವುಡ್ ಡೋರಲ್ಲೇ ಈ ಕೂಡ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು. ವಿತ್ ನಿಮಗೆ ಇಲ್ಲೇ ಒಳಗಡೆ ನೋಡ್ತಾ ಇರ್ಬೋದು ಒಂದು ಸ್ಲೈಡಿಂಗ್ ಥರ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ, ಏನಾದರೂ ಹಿಡ್ಕೊಳೋಕ್ಕೋಸ್ಕರ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ವಿತ್ ನಿಮಗೀಗ with dining hall with kitchen ಇದೆ ಅಂತ ಪ್ಲೇಸಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಈಗ ನಾವು ಇಟಾಲಿಯನ್ ಕಿಚನ್ ಒಂದು ಯೂನಿಕ್ ಆ್ಯಂಡ್ ಸ್ಪೇಸಸ್ಟ್ ಇರೋ ಅಂತ ಇಟಾಲಿಯನ್ ಕಿಚನಿಗೆ ಬಂದಿದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ವಿತ್ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ, ಸಿಂಕ್ಸ್ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ, ಎಲ್ಲ ಸಾಫ್ಟ್ ಟಚ್ ನಿಮಗೆಲ್ಲ ಪ್ರೊವೈಡ್ ಮಾಡಿರೋದು. ನಮ್ಮ ಹೋಸತಿ ವಿಡಿಯೋದಲ್ಲಿ ನಮ್ಮ ಇಂಟೀರಿಯರ್ ವರ್ಕ್ ಯೂಸ್ ಮಾಡಿರೋಂಥ ನಮ್ಮ ರಾಕೇಶ್ ಅವರು ಈ ಇನ್ಫಾರ್ಮೇಷನ್ ತಿಳಿಸಿದ್ರು. ಅದೇ ಥರ ಅವರೇ ವರ್ಕ್ ಮಾಡಿರೋ ಅಂತ ನಮ್ಮ ಈ ಸಾಫ್ಟ್ ಟಚ್ ಇಂಟೀರಿಯರ್ ವರ್ಕ್ ಎಲ್ಲ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ನಿಮಗೆ ಔಟ್ಸೈಡೇ ಸಿಲಿಂಡರ್ ಪಾಯಿಂಟ್ ಇರೋ ರೀಸನ್ ನಿಮಗೆಲ್ಲ ಔಟ್ಸೈಡಿಂದ ಒಟ್ಟು ಸ್ವಿಚಸ್ ಇದೆಲ್ಲ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. Outside air ventilation with windows, storage room ಕೂಡ ಇಲ್ಲೇ ನಿಮ್ಗೆ ಪ್ರೊವೈಡ್ ಮಾಡಿದ್ದಾರೆ.
ಪಕ್ಕದಲ್ಲೇ ಸ್ಟೋರೇಜ್ ರೂಮ್, ನೀವು ಏನಾದರೂ ಇಟ್ಕೊಂಬೋದು, ಬಾಕ್ಸ್ ದೊಡ್ಡ ದೊಡ್ಡ ಬಾಕ್ಸ್ ಇರ್ತಾವಲ್ಲ ಆ ಥರ ಇಟ್ಕೊಂಬೋದು. ಮೇಲ್ಗಡೆ ನೋಡ್ತಾ ಇರ್ಬೋದು, ನಿಮಗೆ ಸ್ಪೇಷಿಯಸ್ ಆಗಿ ಸ್ಟೋರೇಜಿಗೆ ನಿಮಗೆ ಇಲ್ಲಿ ಜಾಗ ಮಾಡಿದ್ದಾರೆ. ವಿತ್ ಇಲ್ಲಿ ಡೈನಿಂಗ್ ಹಾಲ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಯಾವ ಥರ ಇದೆ ಅಂತ. ಎಷ್ಟು ಸುಂದರವಾಗಿದೆ ಡೈನಿಂಗ್ ಹಾಲ್. ಫ್ರೆಂಡ್ಸ್, ಈ ಮನೆ ನೋಡ್ತಾ ಇದ್ದಾರಲ್ಲ, ಅದೇ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಕೆಳಗಡೆ ಕೆಂಪು ಬಟನ್ ಇದೆ, ಆ ಕೆಂಪು ಬಟನ್ ಒತ್ತಿದ್ರೆ ನೀವು ಇದೇ ಥರ ಮನೆ ಆಗಿರ್ಬೋದು, ಸೈಟ್ ಆಗಿರ್ಬೋದು, ಈ ಥರ ರಿಲೇಟೆಡ್ ನಿಮಗೆ ವಿಡಿಯೋಗಳು ತರ್ತಾ ಇರ್ತೀನಿ. ಆ ರೀಸನ್ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇರ್ಬೋದು, ಡೈನಿಂಗ್ ಹಾಲ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಡೈನಿಂಗ್ ಹಾಲಲ್ಲಿ ನಿಮಗೆ ವಿಂಡೋ ಫಾರ್ವರ್ಡ್ ಆಗಿದೆ. ಅದೇ ಥರ ಇಲ್ಲಿ ವಾಷಿಂಗ್ ಮಿಷಿನ್ ಪಾಯಿಂಟ್ ಕೂಡ ನಿಮಗೆ ಇಲ್ಲೇ ಪಾಯಿಂಟ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಬ್ಯಾಕ್ ಸೈಡಲ್ಲೇ ನಿಮಗೆ ಬ್ಯಾಕ್ ಪ್ಯಾಸೇಜ್ ಮಾಡಿದ್ದಾರೆ ಚಿಕ್ಕದಾಗಿ. ವಿತ್ ಇಲ್ಲೂ ಕೂಡ ಸ್ಪೇಷಿಯಸ್ ಮೇಲ್ಗಡೆ ನೋಡ್ತಾ ಇರ್ಬೋದು, ಗಾಳಿ ವೆಂಟಿಲೇಷನ್ ಕೂಡ ಫುಲ್ ಸ್ಪೇಷಿಯಸ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಒಂದು ಯೂನಿಕ್ ಡಿಸೈನಲ್ಲಿ 30x40 ಮನೆಯಲ್ಲಿ ಸ್ಪೇಸಿಯಸ್ ಕಟ್ಟಿರೋ ಅಂತ ನಾನು ಈ ಮನೆ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ವಿತ್ ಶಿಂಕ್ ವಿತ್ ನೋಡ್ತಾ ಇರ್ಬೋದು, with attach bathroom, Indian toilet ಈ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಂಡಿಯನ್ ಟಾಯ್ಲೆಟ್ ವಿತ್ ಒಂದು ಸ್ಪೇಸಿಯಸ್ ಅಟ್ಯಾಚ್ ಬಾತ್ರೂಮ್ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಥರ ಇದೆ. ಆಲ್ಮೋಸ್ಟ್ ಈ ಮನೆ ನಿಮಗೆಲ್ಲ ಕವರ್ ಮಾಡಿ ತೋರಿಸಿದ್ದೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಈ ಮನೆ ಪ್ರೈಸ್ ಬಂದ್ಬಿಟ್ಟು ಹೇಳ್ತಿರೋದು ಮನೆಯವರ Direct owner ಆಗಿರ್ತಾರೆ, ಯಾವ ಬ್ರೋಕರ್ ಇರೋದಿಲ್ಲ. ನಮ್ಮ ಯೂಟ್ಯೂಬ್ ಚಾನಲ್ ಬಂದರೆ ನಿಮಗೆ ಯಾವ ಬ್ರೋಕರು ಇರೋದಿಲ್ಲ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. Direct owner ಪ್ರೈಸ್ ಬಂದ್ಬಿಟ್ಟು 93 Lakhs ಹೇಳ್ತಾ ಇದ್ದಾರೆ, ವಿತ್ ನೆಗೋಷಿಯಬಲ್ ಆಗುತ್ತೆ ಸ್ವಲ್ಪ. ಭೂಮಿಕಾ ನಗರದಲ್ಲಿ ಈ ಮನೆ ಅವೈಲಬಲ್ ಇದೆ ಫ್ರೆಂಡ್ಸ್. ಈಗ ಬನ್ನಿ ಔಟ್ ಸೈಡಿಂದ ವ್ಯೂ ತೋರಿಸ್ಕೊಡ್ತೇನೆ, ಬನ್ನಿ ಯಾವ ಥರ ಇದೆ ಅಂತ ತಿಳಿಸ್ಕೊಡ್ತೀನಿ. ಈಗ ಮೇಲ್ಗಡೆ ಹೋಗಿ ಬನ್ನಿ ಫ್ರೆಂಡ್ಸ್, ಮೇಲ್ಗಡೆ ನಿಮಗೆ ಯಾವ ಥರ ವ್ಯೂ ಇದೆ ಅಂತ ತೋರಿಸ್ಕೊಡ್ತೇನೆ. ಸ್ಟೆಪ್ಸ್ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ ಫ್ರೆಂಡ್ಸ್. ಮೇಲ್ಗಡೆ ವ್ಯೂ ಯಾವ ಥರ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲ ಪಿಲ್ಲರ್ ಥ್ರೂ ಎಕ್ಸ್ಟೆಂಡ್ ಮಾಡಿರೋಂಥ ಬಿಲ್ಡಿಂಗ್ ಇದು. ವ್ಯೂ ನೋಡ್ತಾ ಇರ್ಬೋದು ಯಾವ ಥರ ಇದೆ. ಫುಲ್ ನಿಮಗೆ ಇಲ್ಲೆಲ್ಲ ನಿಮಗೆ ಗ್ರಿಲ್ ಕೂಡ ಪ್ರೊವೈಡ್ ಮಾಡಿದ್ದಾರೆ ಬಟ್ಟೆ ಒಣಗೋಕ್ಕೋಸ್ಕರ. ವಿತ್ ಸಿಂಟ್ಯಾಕ್ಸ್ ಪ್ರೊವೈಡ್ ಮಾಡ್ತಾರೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ವ್ಯೂ ಅಂತ.